ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Yogesh Gowda ಕೇಸ್ನಲ್ಲಿ ಜಾಮೀನು ರದ್ದುಗೊಂಡು ಇನ್ನೇನು Vinay Kulkarni ಮತ್ತೆ ಜೈಲು ಸೇರಲಿದ್ದಾರೆ. ಈ ಮಧ್ಯೆ ಯೋಗೀಶ್ ಗೌಡನ ಆಪ್ತರು ಸರ್ಕಾರದ ವಿರುದ್ಧ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಇಲಾಖಾ ವಿಚಾರಣೆಯ ನೆಪದಲ್ಲಿ ಸಾಕ್ಷಿಗಳನ್ನ ದಾರಿ ತಪ್ಪಿಸುತ್ತಿದೆ ಅಂತ ಸರ್ಕಾರ ಅಂತ ಆರೋಪಿಸಿದ್ದಾರೆ.
Yogesh Gowda ಹತ್ಯೆ ಪ್ರಕರಣದಲ್ಲಿ ಶಾಸಕ ವಿನಯ್ ಕುಲಕರ್ಣಿಗೆ ಮತ್ತ ಸಂಕಷ್ಟ ಶುರುವಾಗಿದೆ. ವಿನಯ್ ಜಾಮೀನು ರದ್ದುಗೊಳಿಸಿರುವ ಸುಪ್ರೀಂ ಕೋರ್ಟ್ ವಾರದೊಳಗೆ ಕೋರ್ಟ್ಗೆ ಶರಣಾಗಲು ಸೂಚಿಸಿದೆ. ಈ ಮಧ್ಯೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಯೋಗೀಶ್ ಆಪ್ತರು ಗಂಭೀರ ಆರೋಪ ಮಾಡಿದ್ದಾರೆ. Yogesh Gowda ಹತ್ಯೆ ಕೇಸ್ ಹೊಸ ವಿಚಾರ ಮುನ್ನೆಲೆಗೆ. ವಿಚಾರಣೆಯಲ್ಲಿ ಕಾಂಗ್ರೆಸ್ ಸರ್ಕಾರದ ಕೈವಾಡ ಆರೋಪ. ಹೌದು, ಸಿಬಿಐ ವಿಚಾರಣೆ ವೇಳೆಯೇ ಒಂದು ಮಾತು, ಜನಪ್ರತಿನಿಧಿಗಳ ಕೋರ್ಟ್ನಲ್ಲೇ ಮತ್ತೊಂದು ಹೇಳಿಕೆ. Yogesh Gowda ಕೊಲೆ ಕೇಸ್ನಲ್ಲಿ Vinay Kulkarni ಪರ ಸಾಕ್ಷಿಗಳು ವಿಭಿನ್ನ ಹೇಳಿಕೆಗಳನ್ನ ನೀಡ್ತಿದ್ದಾರೆ. ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ವಿಚಾರಣೆಗೆ ಅಡ್ಡಿಯಾಗುವಂತೆ ಸರ್ಕಾರ ಕೆಲಸ ಮಾಡ್ತಿದೆ ಅನ್ನೋ ಆರೋಪ ಕೇಳಿಬಂದಿದೆ. ಯಾಕಂದ್ರೆ ಸಿಬಿಐ ವಿಚಾರಣೆ ವೇಳೆ ಡಿವೈಎಸ್ಪಿ ಶಿವಾನಂದ್ ಚಲುವಾದಿ ಸರ್ಕಾರಿ ಸಾಕ್ಷಿಯಾಗಿ ಸೆಕ್ಷನ್ ನೂರ ಅರವತ್ನಾಲ್ಕರಡಿ ಜಡ್ಜ್ ಮುಂದೆ ಹೇಳಿಕೆ ನೀಡಿದ್ರು. ಆದ್ರೀಗ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಉಲ್ಟಾ ಹೊಡೆದಿದ್ದಾರೆ. ಸಿಬಿಐ ಬೆದರಿಸಿ ಇಂಥದ್ದೊಂದು ಹೇಳಿಕೆ ಕೊಡಿಸಿದೆ ಅಂತ ಆರೋಪಿಸಿದ್ದಾರೆ. ಸರ್ಕಾರವೇ ಅಧಿಕಾರಿಗಳನ್ನ ಬೆದರಿಸಿ ಹೀಗೆ ಹೇಳಿಕೆ ಕೊಡಿಸ್ತಿದೆ ಅಂತ ಯೋಗೀಶ್ ಆಪ್ತರು ಆರೋಪಿಸಿದ್ದಾರೆ.
ಇದರೊಳಗಡೆ ಎ ಸಿ ಪಿ ರ್ಯಾಂಕಿನ ಅಧಿಕಾರಿ ಶಿವಾನಂದ ಚಲವಾದಿ ಅನ್ನುವಂಥವ್ರು, ಅವರು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವ್ರು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಏನಂತ ಕೇಳಿದ್ರೆ, ಇದೇನು ಈ ಫರ್ಜಿ ಕೊಲೆಗಾರರು ಅಂತ ಹೇಳಿ ಏನೋ ಒಂದಿಷ್ಟು ಜನರನ್ನು ಸರೆಂಡರ್ ಮಾಡಿಸ್ತಾರೆ ಇವರು. ಆ ಸರೆಂಡರ್ ಮಾಡಿಸಿದಾಗ ಈ ಕೊಲೆ ಮಾಡಿರುವಂತಹ ವೆಪನ್ಗಳು ಸಿಗೋದಿಲ್ಲ. ಆ ವೆಪನ್ಗಳನ್ನು ತಂದಿಟ್ಟವರು ಮತ್ತು ಈ ಸರೆಂಡರ್ ಆದಂಥ ಆರೋಪಿಗಳು ಏನು ಹಣ ಕೊಡ್ತಾರೋ ಆ ಮೇಲಾಧಿಕಾರಿಗಳಿಗೆ ಮುಟ್ಟಿಸಿದಂಥವ್ರು ಅವರು. ಆ ವಿಷಯ ಕೋರ್ಟಿಗೆ ಅವ್ರು ಹೇಳಬೇಕಿತ್ತು. ಅವ್ರು ಒನ್ ಸಿಕ್ಸ್ಟಿ ಫೋರಲ್ಲಿ ಈಗ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದಲ್ಲಿ ಅವ್ರು ಹೇಳಿದ್ದಾರೆ, ಅದನ್ನು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಂತರ ಇವರು ಬಂದು ಈ ಜನಪ್ರತಿನಿಧಿ ನ್ಯಾಯದಲ್ಲಿ ನಿಂತ್ಕೊಂಡು, ಇಲ್ಲ ನಾನು ಸಿ ಬಿ ಐ ಒತ್ತಡಕ್ಕೆ ಮಣಿದು ನಾನು ಹಂಗೆ ಸುಳ್ಳು ಹೇಳಿದೆ ಅಂತೇಳಿ ಹೇಳ್ತಾರೆ.
ಸಾಮಾನ್ಯವಾಗಿ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುವಾಗ ಸಿಬಿಐ ಪರ ವಕೀಲರು ಸಾಕ್ಷಿಗಳಿಗೆ ತಾವು ತನಿಖೆ ವೇಳೆ ನೀಡಿದ್ದ ಹೇಳಿಕೆಯ ಪ್ರತಿ ನೀಡ್ತಾರೆ. ಅದನ್ನೇ ಅವರು ಕೋರ್ಟ್ನಲ್ಲಿ ವಿಚಾರಣೆ ಸಮಯದಲ್ಲಿ ಜಡ್ಜ್ ಮುಂದೆ ಹೇಳಬೇಕು. ಆರೋಪಿ ಪರ ವಕೀಲರು ಕೇಳೋ ಪ್ರಶ್ನೆಗಳಿಗೆ ಅದನ್ನೇ ಆಧಾರವಾಗಿಟ್ಕೊಂಡು ಉತ್ತರಿಸಬೇಕು. ಆದ್ರೆ ಪೊಲೀಸರ ವಿಚಾರಣೆ ವೇಳೆ ಅಂಥ ಹೇಳಿಕೆ ಪ್ರತಿ ಇರೋದಿಲ್ಲ. ಇದೆಲ್ಲ ಸುಳ್ಳು ಅಂತ ಆರೋಪಿಗಳ ಪರ ವಕೀಲರು ವಾದ ಮಾಡಿ ಲಾಭ ಪಡೆದುಕೊಳ್ತಿದ್ದಾರೆ ಅಂತ ಯೋಗೀಶ್ ಆಪ್ತರು ಆತಂಕ ಹೊರಹಾಕಿದ್ದಾರೆ.
ಒಬ್ಬ ಪೊಲೀಸ್ ಅಧಿಕಾರಿ ಮೇಲೆ ಯಾರಾದರೂ ಒತ್ತಡಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಸೊ ಹಾಗಾಗಿ ಸರ್ಕಾರ ಎಲ್ಲೋ ಇದರಲ್ಲಿ ಈ ಸರ್ಕಾರದ ಮಿನಿಸ್ಟರ್ ಲೆವೆಲದ ಲೆವೆಲ್ದವರು ಶಿವಾನಂದ ಚಲವಾದಿಯವರ ಮೇಲೂ ಕೂಡ ಒತ್ತಡ ಹಾಕಿ ಅವರನ್ನು ಹಾಸ್ಟೆಲ್ ಮಾಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಸರ್ಕಾರ ಇದರಲ್ಲಿ ತಮ್ಮ ಶಾಸಕನನ್ನು ಬಚಾವ್ ಮಾಡೋದಕ್ಕೋಸ್ಕರ ಮುಂದಾಗಿದೆ.
ಸದ್ಯ ಒಂದೆರಡು ದಿನದಲ್ಲಿ ಶಾಸಕ Vinay Kulkarni ಜೈಲು ಸೇರೋದು ಖಚಿತವಾಗಿದೆ. ಇದರ ಮಧ್ಯೆಯೇ ಇಂಥದ್ದೊಂದು ಗಂಭೀರ ಆರೋಪ ಎದುರಾಗಿದ್ದು, ಇದನ್ನ ಸಿಬಿಐ ಹೇಗೆ ನಿಭಾಯಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Narasimhamurthy Patty, T V nine, Dharwad.